ಹತ್ತನೇ ತರಗತಿ ಮಕ್ಕಳಿದ್ದೀರ. ಈ ಒಂದು ಪಾಲಕ ಮತ್ತು ಮಕ್ಕಳ ಈ ಒಂದು ಗ್ರಾಮ ಸಭೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ಹಾಗೂ ಮುದ್ದಿನ ವಿದ್ಯಾರ್ಥಿಗಳಿಗೂ ಹಾಗೂ ಪಾಲಕರು ಹಾಗೂ ಶಿಕ್ಷಕ ವೃಂದಕ್ಕೆ ನಾವು ಈ ಒಂದು ಸಾಮಾಜಿಕ ಪರಿಶೋಧನೆ ಐದು ದಿನಗಳ ಕಾಲ ಏನು ನೆರವೇರಿಸಿದ್ವಲ್ಲ ಸಹಕರಿಸೋದಕ್ಕಾಗಿ ನಾವು ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಐದು ದಿನಗಳ ಕಾಲ ನನ್ನ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಕಾರ್ಯಕ್ರಮ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕ ಸಹಾಯಕರು ಕೂಡ ಈ ಒಂದು ಸಭೆಗೆ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ನೋಡಲ್ ಅಧಿಕಾರಿಗಳು ಮೇಡಮ್ ಅವರು ಕೂಡ ನಾವು ಸರ್ಕಾರದ ಸುತ್ತೋಲೆಯಂತೆ ಅವರು ಕೂಡ ಈ ಒಂದು ಸಭೆಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಮುಖ್ಯವಾಗಿ ಮಕ್ಕಳು ನೀವು ನಾವು ಒಂದರಿಂದ ಐದನೇ ತರಗತಿವರೆಗೆ ಏನು ಸರ್ವ ಶಿಕ್ಷಣ ಅಭಿಯಾನದಿಂದ ಏನು ಮಧ್ಯಾಹ್ನ ಉಪಹಾರ ಯೋಜನೆ, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆ ಹಾಗೂ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಎರಡು. ನೀವು ಸೈಲೆಂಟ್ ಆಗಿದ್ರೆ ನಾನು ಹೇಳೋದು ನಿಮಗೆ ಕೇಳುತ್ತೆ, ನೀವು ಅಲ್ಲಲ್ಲೇ ಚಪ್ಪಾಳೆ ಹೊಡೆದು ಅಲ್ಲಲ್ಲೇ ನಕ್ಕಂತಿದ್ರೆ ಯಾರಿಗೂ ಕೇಳಿಸಲ್ಲ. ನಿಮಗೇನಾದ್ರೂ ಡೌಟ್ಸ್ ಇತ್ತಂದ್ರೆ ಇಲ್ಲಿ ನಮ್ಮಲ್ಲಿ ಕೇಳ್ಬೋದು, ನೀವು ಅಲ್ಲಲ್ಲೇ ಮಧ್ಯದಲ್ಲೇ ಮಾತಾಡ್ಬೇಡ್ರಿ. ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಬಳ್ಳಾರಿ ಇವರ ಸಹಯೋಗದೊಂದಿಗೆ ನಾವು ಈ ಒಂದು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಅಂದ್ರೆ ಮಧ್ಯಾಹ್ನ ಉಪಹಾರ ಯೋಜನೆ ಮತ್ತು ಸಮಗ್ರ ಶಿಕ್ಷಣ ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ಎರಡು ಸ್ಕೀಮ್ ನಾವು ಈ ಒಂದು ಸಾಮಾಜಿಕ ಪರಿಶೋಧನೆ ಮಾಡಿರ್ತಕ್ಕಂಥದ್ದು. ಇದು ನಮಗೆ ಎರಡು ಸ್ಕೀಮ್ ಹೊಸದಾಗಿರೋದ್ರಿಂದ ನಾಲ್ಕು ದಿನಗಳ ಕಾಲ ಈ ಒಂದು ನಿಮ್ಮ ಶಾಲೆಯಲ್ಲಿ ನಾವು ಏನೇನಾಗಿದೆ ಅಂತಕ್ಕಂಥದ್ದು ಮಕ್ಕಳದಾಗಿರ್ಬೋದು, ಶಿಕ್ಷಕರದಾಗಿರ್ಬೋದು, ಪಾಲಕರದಾಗಿರ್ಬೋದು ಹಾಗೂ ಪ್ರಾಂಶುಪಾಲರದಾಗಿರ್ಬೋದು, ಇದು ಎಲ್ಲವಕ್ಕೆ ಸಂಬಂಧಪಟ್ಟಂತೆ ಹಾಗೂ ಮತ್ತು ಸಮಗ್ರ ಶಿಕ್ಷಣ ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಏನಾದರೂ ಅಂದ್ರೆ ನಿಮ್ಮ ಒಂದು ಶಾಲೆಗೆ ಏನು ಅಭಿವೃದ್ಧಿಗೋಸ್ಕರ ಏನೇನ್ ಮಾಡ್ಬೇಕಂತಕ್ಕಂಥದ್ದು ಆಗಿರ್ಬೋದು, ಅದೇ ರೀತಿಯಾಗಿ ನಿಮಗೆ ಏನು ಸಮಸ್ಯೆ ಇರ್ತಕ್ಕಂಥದ್ದಾಗಿರ್ಬೋದು, ಅದೇ ರೀತಿಯಾಗಿ ನೀವು ಶಿಕ್ಷಣದಲ್ಲಿ ಯಾವ ರೀತಿ ಮುಂದಿನ ದಿನಗಳಲ್ಲಿ ಹೋಗ್ಬೇಕಂತದನ್ನು ಕೂಡ ನಾವು ಈ ಒಂದು ಸಮಗ್ರ ಶಿಕ್ಷಣ ಅಭಿಯಾನದಲ್ಲಿ ಕೂಡ ಕೆಲವೆಲ್ಲ ನಾವು ಕ್ವಶನ್ ಇರ್ತವೆ. ಆಮೇಲೆ ನಿಮಗೆ ಈ ಒಂದು ಸಮಗ್ರ ಶಿಕ್ಷಣ ಅಭಿಯಾನ ಮತ್ತು ಮಧ್ಯಾಹ್ನ ಉಪಹಾರ ಯೋಜನೆ ಮಾಡ್ತಕ್ಕಂಥದ್ದು ಉದ್ದೇಶ ಇಷ್ಟೇ, ಶಾಲಾ ಮಕ್ಕಳ ದಾಖಲಾತಿಯನ್ನು ಹೆಚ್ಚಿಸ್ತಕ್ಕಂಥದ್ದು. ಮುಖ್ಯವಾಗಿ ಏನಾಗುತ್ತೆ ಅಂತಂದ್ರೆ ಈ ಒಂದು ಉದ್ದೇಶದ ಆಧಾರದ ಮೇಲೆ ನಿಮ್ಮ ಶಾಲೆಯಲ್ಲಿ ಶಾಲಾ ಮಕ್ಕಳು ಹೊರಗುಳಿಯತಕ್ಕಂತೆ ಇಲ್ಲೇ ಶಾಲೆಯಲ್ಲಿ ಬಂದು ನೀವು ಇಲ್ಲೇ ಊಟ ಮಾಡಿ ಇಲ್ಲೇ ಪಾಠ ಕಲ್ತಕ್ಕಂಥದ್ದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ. ಯಾಕಂತಂದ್ರೆ ಆ, ಸರ್ಕಾರದಿಂದ ಹಲವಾರು ಯೋಜನೆಗಳಿದ್ದಾವೆ. ಆ ಯೋಜನೆಗಳಲ್ಲಿ ಮುಖ್ಯವಾಗಿ ಏನಂತಂದ್ರೆ ನಾವು ಸಮಗ್ರ ಶಿಕ್ಷಣ ಆಗಿರ್ಬೋದು, ಮಧ್ಯಾಹ್ನ ಉಪಹಾರ ಯೋಜನೆ ಆಗಿರ್ಬೋದು, ಇವೆರಡು ಮಕ್ಕಳು ಶಾಲೆಗೆ ದಾಖಲಾತಿ ಹೆಚ್ಚಿಸ್ತಕ್ಕಂಥದ್ರ ಉದ್ದೇಶ ಹೊರತುಪಡಿಸಿದ್ರೆ ಬೇರೆ ಇನ್ನೇನಿಲ್ಲ. ಇದರಿಂದ ಮಧ್ಯಾಹ್ನ ಉಪಹಾರ ಕೊಡ್ತಕ್ಕಂಥದ್ದಾಗಿರ್ಬೋದು, ನಿಮಗೆ ಮಧ್ಯಾಹ್ನ ಊಟ ಕೊಡ್ತಕ್ಕ. ಇಲ್ಲಿ ಏನಾಗಿದೆ ಅಂತಂದ್ರೆ ನಿಮ್ಮಲ್ಲಿ ಅಡಿಗೆ ಕೇಂದ್ರ ಇಲ್ಲ. ಇಸ್ಕಾನ್ ಸಂಸ್ಥೆಯಿಂದ ಏನ್ ಇಂಡೆಂಟ್ ಇರುತ್ತಲ್ಲ, ಆ ಇಂಡೆಂಟ್ ಪ್ರಕಾರ ನಿಮಗೆ ಊಟ ಬರುತ್ತೆ. ಯಾರು ಇಲ್ಲಿ ಊಟ ಮಾಡಲ್ಲ ಅಂತಕ್ಕಂಥದ್ದು ಕೈ ಎತ್ತಬಹುದು. ಎಲ್ಲರೂ ಇಲ್ಲೇ ಊಟ ಮಾಡ್ತಾ ಇದ್ರಲ್ಲ, ಇಲ್ಲಿ ಊಟ ಮಾಡೋದ್ರಿಂದ ಬೇರೆ ಕಡೆ ಹೋಗಿ ಮನೆಗೆ ಹೋಗಿ ಊಟ ಮಾಡ್ತಾರೆ ಅಂತ ಯಾರಾದ್ರೂ ಇದ್ದೀರಾ? Very good. ಯಾಕಂತಂದ್ರೆ ಅದು ಯೋಜನೆ ಸಕ್ಸಸ್ ಆಗಕ್ಕೆ ಕಾರಣ ಅಂತಂದ್ರೆ ನೀವೇ ಆಗಿರ್ತಾರೆ. ಯಾಕಂತಂದ್ರೆ ಈಗ ಅಡಿಗೆ ಕೇಂದ್ರ ಇಲ್ಲ, ಇಸ್ಕಾನ್ ಸಂಸ್ಥೆಯಿಂದ ಮಾಡಿದ ಕಾರಣ ನಿಮ್ಗೆ ಮಕ್ಕಳ ದಾಖಲಾತಿ. ಯಾಕಂತಂದ್ರೆ ಈ ಒಂದು ಮುಖ ಒಂದು ಕ್ಲಸ್ಟರ್ ಇದರಲ್ಲಿ ಕೂಡ ನಮಗೆ ಮಕ್ಕಳು ಕೆಲವೆಲ್ಲ ಮಧ್ಯದಾಗ ಬಿಟ್ಟು ಹೋಗ್ತಾ ಇರ್ತಾರೆ. ಕೆಲವರೆಲ್ಲ ಎಂಟು ಏಳು ಎಂಟನೇ ತರಗತಿಯಲ್ಲಿ ಬಿಟ್ಟು ಹೋಗೋದು, ಆಮೇಲೆ ಎಂಟನೇ ಹತ್ತನೇ ತರಗತಿ ಬರೋದಕ್ಕೆ ಇರ್ತಕ್ಕಂಥವು ಕೆಲವೆಲ್ಲ ಕಡಿಮೆ ಆಗ್ತಕ್ಕಂಥದ್ದು, ಇಂಥವು ಕೂಡ ಇರ್ತಕ್ಕಂಥದ್ದು. ಇದರಲ್ಲಿ ನಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ನಿಮ್ಮ ಶಾಲೆಯಲ್ಲಿ ಉತ್ತಮ ರೀತಿಯಿಂದ ರಿಸಲ್ಟ್ ಇರ್ತಕ್ಕಂಥದ್ದು. ಅಂದ್ರೆ ನಾವು ಕಳೆದ ಬಾರಿ ಕೂಡ ಈ ಒಂದು ನಿಮ್ಮ ಅಶೋಕ್ ಮೇಡಮ್ ಅವರು ಕೇಳಿದ ಪ್ರಕಾರ ನಮ್ಮ ಶಾಲೆಯಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ಇಪ್ಪತ್ತು. ಯಾಕಂತಂದ್ರೆ ಈಗ ನೋಡಿ, ಸುಮಾರು ಶಾಲೆಗಳು ಇರ್ತಕ್ಕಂಥದ್ದು ಸರ್ಕಾರಿ ಶಾಲೆಯಲ್ಲಿ ಕೆಲವೆಲ್ಲ ಅರವತ್ತು ಐವತ್ತು ಪರ್ಸೆಂಟ್ ಅಲ್ಲಿ ಶಾಲಾ ಮಕ್ಕಳು ಏನೋ ವಿದ್ಯಾರ್ಥಿಗಳು ತೇರ್ಗಡೆ ಬರ್ತಕ್ಕಂಥದ್ದು ಅರವತ್ತು ಪರ್ಸೆಂಟ್ ಮಾತ್ರ ಇರುತ್ತೆ. ಈ ಒಂದು ಮೋಕ ಕ್ಲಸ್ಟರ್ನಲ್ಲಿ ಆಗಿರೋದ್ರಿಂದ ಮೋಕದಲ್ಲಿ ತೊಂಬತ್ತು ಪರ್ಸೆಂಟ್ ನಿಮ್ಮ ಒಂದು ಶಾಲೆಯಿಂದ ವಿದ್ಯಾರ್ಥಿಗಳು ತೇರ್ಗಡೆ ಆಗಿದ್ದಾರೆ. ಅಂದ್ರೆ ಮುಖ್ಯವಾಗಿ ಶಿಕ್ಷಕರು ಯಾವ ರೀತಿ ಕ್ವಾಲಿಟಿ ಮಟ್ಟದ ಎಜುಕೇಶನ್ ಕೊಡ್ತಾರೆ ಎಂಬುದು ಕೂಡ ಈ ಒಂದು ಇದರಲ್ಲಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮಲ್ಲಿ ಶಿಕ್ಷಕರ ಕೊರತೆ ಏನಾದ್ರು ಇದೆಯಾ ಅಂತ ಕೇಳಿರ್ತಕ್ಕಂಥದ್ದು ನಾವು. ಅದರಲ್ಲಿ ನಿಮ್ಮ ಒಂದು ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಶಾಲಾ ಪಾಲಕ ಮತ್ತು ಪೋಷಕರ ಸಭೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಗೌಡ್ ಸರ್ ಅವರು ಬಂದಿದ್ದಾರೆ. ಅವರು ಕೂಡ ಈಗ ನಮ್ಮ ಒಂದು ಅಕ್ಷರ ದಾಸೋಹ ಕಾರ್ಯಕ್ರಮ ಒಂದರಿಂದ ಐದನೇ ತರಗತಿವರೆಗೆ ಮಕ್ಕಳಿಗೆ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭವಾಯಿತು. ಈ ಒಂದು ಪ್ರಾರಂಭವಾಗಿರ್ತಕ್ಕಂಥದ್ದು ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಒಂದನೇ ತರಗತಿಯಿಂದ ಐದನೇ ತರಗತಿ ಶಾಲಾ ಮಕ್ಕಳಿಗೆ ವಿಸ್ತರಣೆ ಆಯ್ತು. ಯಾಕಂತಂದ್ರೆ ಮಕ್ಕಳು ಶಾಲೆಯಿಂದ ಹೊರಬೀಳಾದಂದ್ರೆ ಅಲ್ಲೇ ಊಟ ಮಾಡಿ ಅಲ್ಲೇ ಕೆಲಸ ಮಾಡ್ತಕ್ಕಂಥದ್ದು. ಈ ಒಂದು ಯೋಜನೆ ಆ, ಎರಡ್ ಸಾವಿರದ ಹದಿಮೂರರಲ್ಲಿ ಜಾರಿಗೆ ತಂದರು. ಎರಡ್ ಸಾವಿರದ ನಾಲ್ಕರಲ್ಲಿ ಒಂದರಿಂದ ಐದನೇ ತರಗತಿವರೆಗೆ ತಂದರು. ಅದೇ ರೀತಿಯಾಗಿ.
ಒಂದು ಹತ್ತು ಎರಡ್ ಸಾವಿರದ ನಾಲ್ಕರಿಂದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಏಳನೇ ತರಗತಿವರೆಗೆ ಮತ್ತೆ ಅದನ್ನ ವಿಸ್ತರಣೆ ಮಾಡಿದ್ರು. ಯಾಕಂತಂದ್ರೆ ಮಕ್ಕಳು ಶಾಲೆಯಿಂದ ಉಳಿಬಾರ್ದು ಅಂತ ಹೇಳ್ತಕ್ಕಂಥ ಇದರಿಂದ ಅವರು ವಿಸ್ತರಣೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಒಂದು ಆರು ಎರಡ್ ಸಾವಿರದ ಏಳರಿಂದ ಸರ್ಕಾರಿ ಮತ್ತು ಅನುದಾನಿತ ಎಂಟು ಮತ್ತು ಹತ್ತನೇ ತರಗತಿವರೆಗೆ ಈ ಒಂದು ಮಧ್ಯಾಹ್ನ ಉಪಹಾರ ಯೋಜನೆಯನ್ನು ಕೊಡ್ತಕ್ಕಂಥದ್ದನ್ನ ಜಾರಿ ಮಾಡತಕ್ಕಂಥದ್ದು. ಅಂದ್ರೆ ಈ ಒಂದು ಯೋಜನೆ ಯಾವಾಗ ಎರಡ್ ಸಾವಿರದ ಮೂರರಿಂದ ಜಾರಿಗೆ ಬಂತು, ಎರಡ್ ಸಾವಿರದ ಏಳರ ಏಳರಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿ ಮಕ್ಕಳು ಕೂಡ ಇಲ್ಲೇ ಊಟ ಮಾಡಿ ಇಲ್ಲೇ ಶಾಲೆ ಕಲಿ ಅಂತಕ್ಕಂಥದ್ದು ಈ ಒಂದು ಯೋಜನೆ ಮುಖ್ಯ ಉದ್ದೇಶ ಆಗಿರ್ತಕ್ಕಂಥದ್ದು. ಶೈಕ್ಷಣಿಕ ವರ್ಷದ ಮಧ್ಯದಲ್ಲಿ ಶಾಲಾ ತೊರೆಯತಕ್ಕಂಥ ಏನಾದ್ರೂ ಈ ಪ್ರಕರಣಗಳು ಅಂತ ನಾವು ಈ ಒಂದು ಮೇಡಮ್ ಅವರು ಕೇಳಿದ ಸಂದರ್ಭದಲ್ಲಿ ಇಲ್ಲಿ ಕೆಲವು ಮಕ್ಕಳು ಮಾತ್ರ, ಯಾಕಂತಂದ್ರೆ ಎಂಟು ಒಂಬತ್ತನೇ ತರಗತಿ ಇರ್ತಕ್ಕಂಥದ್ದು, ದೂರ ಇರ್ತಕ್ಕಂಥದ್ದು, ಎಲ್ಲ ಇರ್ತಕ್ಕಂಥದ್ದು ಎಲ್ಲೋ ರಿಯಲ್ ಅಂತ ಹೇಳ್ತಕ್ಕಂಥದ್ದು. ಅಂದ್ರೆ ಶೈಕ್ಷಣಿಕ ಮತ್ತೆ ಮತ್ತೆ ಬರ್ತಾರಲ್ಲ ಅವರಿಗೆ ಕಲಿಸ್ಲಿಕ್ಕೆ ಆಗಲ್ಲ. ಆಮೇಲೆ ಇಷ್ಟು ಮಕ್ಕಳು ಸ್ಟ್ರೆಂತ್ಗೆ ಇಷ್ಟೇ ಟೀಚರ್ ಇರ್ಬೇಕಂತ ಇರ್ತಕ್ಕಂಥದ್ದು. ಇಲ್ಲಿ ಶಿಕ್ಷಕರ ಕೊರತೆ ಇದ್ರೂ ಕೂಡ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋದ್ರು ಕೂಡ ಈ ಒಂದು ಶಾಲೆಯಲ್ಲಿ ಅತಿಥಿ ಶಿಕ್ಷಕರನ್ನ ತೆಗೆದುಕೊಂಡು ನಿಮ್ಗೆ ಯಾವುದೇ ಪಾಠ ಒಂದು ನಿಮ್ಗೆ ಡಿಜಿಟಲೀಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಯಾವ ಎಲ್ಲಾ ತರಗತಿಗಳಿಗೆ ನಾವು ಏನ್ ಮಾಡಿದ್ವಿ, ಶಾಲೆಗಳಿಗೆ ಎಲ್ಲಾ ಭೇಟಿ ಮಾಡಿದ್ವಿ. ಅದರಲ್ಲಿ ನಾವು ಬೇರೆ ಶಾಲೆಗಳಿಗೆ ಕಂಡುಕೊಂಡಂತೆ ನಿಮ್ಮ ಶಾಲೆಯಲ್ಲಿ ಕಂಡುಕೊಂಡಂತೆ ನಮಗೆ ಉತ್ತಮ ರೀತಿಯಲ್ಲಿ ನಿಮಗೆ ಏನು ಪ್ರೊಜೆಕ್ಟ್ಗಳಲ್ಲಿ ಆಗಿರ್ಬೋದು, ಟಿವಿಯಿಂದ ಆಗಿರ್ಬೋದು, ಆಮೇಲೆ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಅಲ್ಲೇ ನಿಮಗೆ ಅಲ್ಲೇ ನಿಮ್ಮ ಇವ್ರಿಗೆ ಕೂಡ ಮಾಡಿರ್ತದೆ ಏನು ಕ್ಲಾಸಲ್ಲಿ ನಿಮ್ಗೆ ಅರ್ಥ ಆಗ್ಬೇಕಂತೇಳಿ ಬೋರ್ಡಲ್ಲಿ ಮಾಡಲಾರ್ದಂಗೆ ಡಿಜಿಟಲೀಕರಣ ನಿಮಗೆ ಶಾಲೆಯಲ್ಲಿ ಇದು ಮಾಡಿರ್ತಕ್ಕಂಥದ್ದು. ನೀವು ಮುಖ್ಯವಾಗಿ ಏನಿಲ್ಲ, ವಿದ್ಯಾಭ್ಯಾಸ ಕಲೀಲ್ಲ ಎಂಬುದು ಅಷ್ಟೇ ಉದ್ದೇಶ ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ, ಹೌದಾ? ಆಮೇಲೆ ಶಾಲಾ ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯ ಹೆಚ್ಚಿಸಬೇಕಾದ್ರೆ ಏನೇನ್ ಮಾಡ್ಬೇಕಂತ ಹೇಳಿ ಈಗ ಮೇಡಮ್ ಅವರೊಂದು ಈಗ ಹದಿಮೂರು ಲಕ್ಷಕ್ಕೆ ಇವರಿಗೆ ಒಂದು ಏನೋ ವಿಜ್ಞಾನ ಏನ್ ಹೇಳ್ಬೋದು, ವಿಜ್ಞಾನ ತಂತ್ರಜ್ಞಾನ ಏನೋ ಬಂದಿದ್ದಾರೆ. ಹಾ ಡಿಜಿಟಲ್ ಕೋರ್ಸ್ ಕೂಡ ಈ ಒಂದು ಮಕ್ಕಳ ಶಾಲೆಯಲ್ಲಿ ಮೇಡಮ್ ಅವರು ಬಹಳ ಅಭಿವೃದ್ಧಿ ಅಂದ್ರೆ ವಿಜ್ಞಾನ ಆಗಿರ್ಬೋದು, ಗಣಿತ ಕ್ಲಾಸ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ನಿಮ್ಮ ಒಂದು ಶಾಲೆಗೆ ಅದು ತಂದು ಆಮೇಲೆ ಸಾಯಂಕಾಲ ಶಾಲಾ ಮುಗಿದ ಮೇಲೆ ಒಂದು ತಾಸು ಮತ್ತೆ ನಿಮಗೆ ಟೆಂತ್ ಮಕ್ಕಳಾಗಿರೋದ್ರಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಿಂದ ಅವರು ಏನ್ ಮಾಡ್ತಾರೆ, ಶಾಲೆಗೆ ನಿಮ್ಮ ದಾಖಲಾತಿ ಆಗಿರ್ಬೋದು, ಹಾಜರಾತಿ ಆಗಿರ್ಬೋದು, ನಿಮ್ಮ ಒಂದು ಕಲಿಕೆಗೆ ಸಂಬಂಧಪಟ್ಟಂತೆ ಶಾಲಾ ಮುಗಿದ ಮೇಲೆ ಒಂದು ತಾಸು ಕೂಡ ಅವರು ನಿಮ್ಮ ಶಾಲೆಯಲ್ಲಿದ್ದು ಮತ್ತೆ ನಿಮ್ಗೆ ಟೀಚಿಂಗ್ ಮಾಡ್ತಾರೆ, ಹೌದಾ? ಅದು ಪರ್ಪಸ್ ಏನಾಗುತ್ತೆ ಅಂತಂದ್ರೆ ನಿಮ್ಮ ಒಂದು ಶಾಲಾ ರಿಸಲ್ಟ್ ಹೆಚ್ಚಿಸಕ್ಕೋಸ್ಕರ. ಇವಾಗ ಕೆಲವರೆಲ್ಲ ಹತ್ತು ಜನ ಮಕ್ಕಳು ಡಲ್ ಇರ್ಬೋದು, ಹತ್ತು ಜನ ಮಕ್ಕಳು ಇರ್ತಕ್ಕಂಥ ಅಂತ ಗುಂಪು ಚಟುವಟಿಕೆ ಮಾಡ್ಕೊಂತ ಕೂಡ ಹೇಳಿದ್ರೆ ಮೇಡಮ್ ಅವರಿಗೆ ಅದು ನಾವು ತುಂಬಾ ಧನ್ಯವಾದಗಳು ಹೇಳ್ತಾ ಇದೀವಿ. ಯಾಕಂತಂದ್ರೆ ಆ ಒಂದು ಇಂಟೆನ್ಷನ್ ಏನೇನ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಶಾಲಾ ಮಕ್ಕಳಾಗಿರ್ಬೋದು.
ಇವರಾಗಿರ್ಬೋದು ಕಲಿಕೆಯಿಂದ ಹಿಂದುಳಿದಾದಾಗ ಈಗ ಎಲ್ಲ ಮಕ್ಕಳು ಸಮಾನತೆಯಿಂದ ನೋಡ್ಕೊಳ್ತಕ್ಕಂಥದ್ದು ಕೂಡ ನಾವು ಈ ಒಂದು ಶಾಲೆಯಲ್ಲಿ ಕಂಡುಕೊಂಡಿರ್ತಕ್ಕಂಥದ್ದು. ಸಾಮಾಜಿಕ ಸಮಾನತೆ ಅಭಿವೃದ್ಧಿಗೊಳಿಸಿ ತುಲನಾತ್ಮಕ ರಾಷ್ಟ್ರೀಯ ಭಾವೈಕ್ಯತೆ ಮಕ್ಕಳಲ್ಲಿ ಮೂಡಿಸ್ತಕ್ಕಂಥದ್ದು. ನಾವು ಕೆಲವೊಂದು ಎಕ್ಸಾಂಪಲ್ ಕೊಟ್ಟಿದ್ದೀವಿ ಮೇಡಮ್ ಅವರಿಗೆ. ಆದ್ರೆ ಅವರು ನಮಗೆ ಈ ಒಂದು ಶಾಲೆಯಲ್ಲಿ ಸಮಾನತೆನೇ.